ಬೀದರ್ ಜಿಲ್ಲೆಯ ಬಕ್ಕಚೌಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಹಾಗೂ ಶ್ರೀ ಶಿವಲಿಂಗ ಸ್ವಾಮಿಯವರ ವಯೋನಿವೃತ್ತಿ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಖಾಸಗಿ ಶಾಲೆಗಳನ್ನು ಕೂಡ ಮೀರಿಸುವ ಹಾಗೆ, ಖಾಸಗಿ ಶಾಲೆಗಳಿಗಿಂತ ನಾವುಗಳು ಕಮ್ಮಿ ಇಲ್ಲ ಎನ್ನುವ ಹಾಗೆ ಬಹಳ ವಿಜೃಂಭಣೆಯಿಂದ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಿತು. 1ನೇ ತರಗತಿಯಿಂದ 8ನೇ ತರಗತಿವರೆಗಿನ ವಿದ್ಯಾರ್ಥಿಗಳು ಬಹಳ ಅಚ್ಚುಕಟ್ಟಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ನಾಟಕಗಳಲ್ಲಿ ಭಾಗಿಯಾಗಿ ತಮ್ಮ ಉತ್ತಮ ಪ್ರದರ್ಶನ ನೀಡಿದರು. ಇದೇ ಕಾರ್ಯಕ್ರಮದಲ್ಲಿ ಶಾಲೆಯ ಸೇವೆಯಿಂದ ವಯೋನಿವೃತ್ತಿ ಹೊಂದುತ್ತಿರುವ ದೈಹಿಕ ಶಿಕ್ಷಕರಾದ ಶಿವಲಿಂಗ ಸ್ವಾಮಿ ಅವರಿಗೆ ಶಾಲೆಯ ವತಿಯಿಂದ ಹಾಗೂ ಅವರ ಬಂಧು ಮಿತ್ರರು, ಸ್ನೇಹಿತರು, ಹಿತೈಷಿಗಳು ಅವರಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮುಖ್ಯ ಗುರುಗಳಾದ ಶ್ರೀಮತಿ ಸುಮತಿ ರುದ್ರ ಅವರು ಮಾತನಾಡಿ, ಸರ್ಕಾರಿ ಶಾಲೆಯ ಮಕ್ಕಳು ಇಂತಹ ಶಾಲಾ ವಾರ್ಷಿಕೋತ್ಸವದಂತಹ ಸಂಭ್ರಮಗಳಿಂದ ವಂಚಿತರಾಗಬಾರದು, ಖಾಸಗಿ ಶಾಲೆಯ ಮಕ್ಕಳನ್ನು ನೋಡಿ ತಾವುಗಳು ಹಿಂಸೆಗೆ ಒಳಗಾಗಬಾರದು ಎನ್ನುವ ಉದ್ದೇಶದಿಂದಾಗಿ, ಮಕ್ಕಳ ಹಿತದೃಷ್ಟಿಯಿಂದಾಗಿ ಗ್ರಾಮದ ಹಿರಿಯರ, ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಗಳ, ಗ್ರಾಮ ಪಂಚಾಯತ್ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರ ಸಹಕಾರದಿಂದ ಎಷ್ಟು ಒಳ್ಳೆಯ ರೀತಿಯಿಂದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಸಾಧ್ಯವಾಗಿದೆ. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಶಾಲೆಯ ಸೇವೆಯಿಂದ ವಯೋನಿವೃತ್ತಿ ಹೊಂದಿದ ಶಿವಲಿಂಗಯ್ಯ ಅವರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ ಎಂದು ತಿಳಿಸಿದರು. ನಮ್ಮಲ್ಲಿ 1ನೇ ತರಗತಿಯಿಂದ 8ನೇ ತರಗತಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದು, 168 ವಿದ್ಯಾರ್ಥಿಗಳು ನಮ್ಮ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಆಂಗ್ಲ ಮಾಧ್ಯಮ ಶಾಲೆಯನ್ನ ಪ್ರಾರಂಭಿಸಲಾಗಿದೆ. 1ನೇ ತರಗತಿಯ ವಿದ್ಯಾರ್ಥಿಗಳು ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಸನ್ಮಾನ ಸ್ವೀಕರಿಸಿ ಶಿವಲಿಂಗಯ್ಯನವರು ಮಾತನಾಡಿ, ನಮ್ಮ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಏನು ಕಮ್ಮಿ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಉನ್ನತ ಸ್ಥಾನದಲ್ಲಿ ಇದ್ದಾರೆ. ಡಾಕ್ಟರ್, ಇಂಜಿನಿಯರ್ಸ್ಗಳಾಗಿ, ಐಎಎಸ್ ಆಫೀಸರ್ಗಳಾಗಿ ಹೊರಹೊಮ್ಮಿದ್ದಾರೆ. ಶಿಕ್ಷಕರು ಅಂದರೆ ಸರ್ಕಾರಿ ಶಾಲೆಯ ಶಿಕ್ಷಕರು ಮೊದಲು ಕಾಯಕ ಯೋಗಿಯಾಗಿರಬೇಕಾಗುತ್ತದೆ. ಕಾಯಕ ಯೋಗಿಯಾಗಿದ್ರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಎಲ್ಲರೂ ಕೂಡ ಅವರಿಗೆ ಸಹಕಾರ ನೀಡ್ತಾರೆ. ಗ್ರಾಮ ಪಂಚಾಯತ್ನವರಾಗಿರ್ಬೋದು, ಎಸ್ಡಿಎಂಸಿ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸದಾ ಸಿದ್ಧರಾಗಿದ್ದಾರೆ. ಹಾಗಾಗಿ ಅವರಿಂದ ನಾವುಗಳು ಕೂಡ ಉಪಯೋಗ ಪಡೆದುಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು. ಸರ್ಕಾರಿ ಶಾಲೆಯ ಮಕ್ಕಳು ಉನ್ನತ ಸ್ಥಾನದಲ್ಲಿ ಬೆಳೀತಾ ಇದ್ದಾರೆ. ಹೋಬಳಿ ಮಟ್ಟ ಆಗಿರಬಹುದು, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಹೆಸರು ಮಾಡ್ತಾ ಇದ್ದಾರೆ ಎಂದರು. ಹಾಗಾಗಿ ಈಗ ಬಕ್ಕಚೌಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾ ಮಾಡಿದ 15 ವರ್ಷದ ಸೇವೆ ನನಗೆ ತೃಪ್ತಿ ನೀಡಿದೆ ಎಂದು ತಿಳಿಸಿದರು. ಶಾಲಾ ವಾರ್ಷಿಕೋತ್ಸವದಲ್ಲಿ ಶಾಲಾ ಮಕ್ಕಳ ನೃತ್ಯ, ನಾಟಕ ಪ್ರದರ್ಶನ ಮೂಲಕ ಸಾಮಾಜಿಕ ನೈತಿಕ ಜಾಗೃತಿ ಕೂಡ ಮೂಡಿಸಿದರು.
ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಗ್ರಾಮ ಪಂಚಾಯತ್ ಕೋಳಾರ್ ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ ಡೋಣೆ, ಶ್ರೀಮತಿ ದ್ರೌಪದಿ ಚಿಂತಾಮಣಿ ಸದಸ್ಯರು ಗ್ರಾಮ ಪಂಚಾಯತ್ ಕೋಳಾರ್, ವಿಜಯಕುಮಾರ್ ಭಾವಿಕಟ್ಟಿ ಸದಸ್ಯರು ಗ್ರಾಮ ಪಂಚಾಯತ್ ಕೋಳಾರ್, ರವಿ ಬಿರಾದರ್ ಸದಸ್ಯರು ಗ್ರಾಮ ಪಂಚಾಯತ್ ಕೋಳಾರ್, ಎಕೆ ಜೋಶಿ ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಬೀದರ್, ಜಾಕೀರ್ ಹುಸೇನ್ ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಬೀದರ್, ಅಶೋಕ್ ಕುಮಾರ್ ಬಿಐಇಆರ್ಟಿ ಬೀದರ್, ಶ್ರೀಮತಿ ಸುಲೋಚನಾ ಶಿಕ್ಷಣ ಸಂಯೋಜಕರು ಶಾಲಾ ಶಿಕ್ಷಣ ಇಲಾಖೆ ಬೀದರ್, ತಾನಾಜಿ ಕಾರ್ಮಾರಿ BRP BRC Bidar, doctor Raghunath CRC Kolar K ಜೊತೆಗೆ ನಿವೃತ್ತ ದೈಹಿಕ ಶಿಕ್ಷಕರು ತಾಲೂಕಾ ಪರೀಕ್ಷಕರಾದ ಚಂದ್ರಪ್ಪ ಶಿಂದೆ, ಮಹೇಶ್ ಪಾಟೀಲ್ ಅಧ್ಯಕ್ಷರು ಎಸ್ಡಿಎಂಸಿ ಬೀದರ್, ಶ್ರೀಮತಿ ಭಾಗ್ಯಶ್ರೀ ಉಪಾಧ್ಯಕ್ಷರು ಎಸ್ಡಿಎಂಸಿ, ಎಸ್ಡಿಎಂಸಿ ಸದಸ್ಯರಾದ ಗೌರಮ್ಮ ಶಂಭುಲಿಂಗ್, ವಿಜಯಲಕ್ಷ್ಮಿ, ಶಿಲ್ಪಾ ವಿಜಯಕುಮಾರ್, ಬುದ್ಧರಾಜ್ ಅರ್ಜುನ್, ಸುರೇಶ್ ಕಲ್ಲಪ್ಪ, ಮಹಾವೀರ್ ಶಿವರಾಜ್, ಆನಂದ ಮಲ್ಲಪ್ಪ, ಸುಗಂಧ, ದೀಪಾಲಿ ಆನಂದ್, ಜ್ಯೋತಿ, ಶಾಂತಮ್ಮ ಸಿದ್ದಪ್ಪ, ಅನಿಲ್ ಹಾಗೂ ಗ್ರಾಮದ ಗಣ್ಯರಾದ ಸಂಗಪ್ಪ ಮಾಲಿ ಪಾಟೀಲ್, ಸಂಗಮೇಶ್ ಉದಗಿರೆ ಮಾಜಿ ಅಧ್ಯಕ್ಷರು ಎಸ್ಡಿಎಂಸಿ, ವಿಶ್ವನಾಥ್ ಶಂಭು ಪಿಕೆಪಿಎಸ್ ಅಧ್ಯಕ್ಷರು, ರಾಜ್ಕುಮಾರ್ ಔರಾದೆ, ರವಿ ರಕ್ಷೆ, ರಾಜ್ಕುಮಾರ್ ಶಂಭು ಅಧ್ಯಕ್ಷರು ಸೇರಿದಂತೆ ಇನ್ನಿತರರು ಇದ್ದರು.
ನಾದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನಲ್ಲವಯ್ಯ. ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು, ನಾದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ. ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸ ಕೂಡಲ ಸಂಗಮ ದೇವ.
ಎಲ್ಲ ದಾರಿ ಬಿಡಿ ಬರಿ ಮಾಡಿ ಎಲ್ಲ ಚೆಕ್ಕಲ್ಲ. ಹಂಗೆ ಕುಣೀರು, ಹಿಂಗೆ ಕುಣೀರು, ನಮ್ಮ ಮಾದಯ್ಯನಿಗೆ ಬಂದು ಕುಣೀರು, ಎದ್ದು ಕುಣೀರು, ಬಿದ್ದು ಕುಣೀರು, ನಮ್ಮ ಮಾದಯ್ಯನಿಗೆ ಬಂದು ಕುಣೀರು. ಏಳು ಮರು ಮ್ಯಾಲೇರಿ ಮಾದೇವ, ಮರು ಮರ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು, ಕಾಡೆಲ್ಲ ತುಂಬೈತೆ ಹೂಗಂಧ, ಕಾವೇರಿ ಹರಿದೈತೆ ಏನ್ ಚಂದ. ಕುನಿಗ್ಯಾವೋ ಗುಬ್ಬಿ, ತಂದ್ಯಾವೋ ಗುಟ್ಟು, ಕಲಿತ್ಯಾವೋ ನವಿಲು, ನುಲಿತ್ಯಾವೋ ನಾಗ. ಕೊಡುವಾಗ್ಲೆಲ್ಲ ಕೊಡ್ತಾನು ನಮ್ಮಪ್ಪ ಶಿವ. ಅವನು ಒಲಿದರೆ ಕೊರಡು ಕೊನರೆ ಬಂಗಾರ ಬಾಳಪ್ಪ. ಅಕ್ಕರೆ ಮಾತಾಡಿ ಪೂಜೆ ಮಾಡಿ ಅಂದವನೇ ಮಾದೇವ. ಎರಡು ಮಲೆ ಮ್ಯಾಲೇರಿ ಕುಂತ ನಮ್ಮಮ್ಮ.
ನೃತ್ಯ ರೂಪಕವಿದೆ, ಅವರು ಸಿದ್ಧರಿರಬೇಕು.
<laughs> मैं हूं महाबली विजयी, पहचाना मुझे? मैं हूं व्यसनराज। <laughs> आज कोई भी ऐसा व्यक्ति नहीं जो मुझे न जानता हो। सभी के दिलों पर मेरा ही साम्राज्य है। <laughs> मैं धीमा असर करने वाला मीठा जहर हूं। यह मूर्ख मानव मेरा सेवन कर मृत्यु को गले लगा लेता है। मैंने ही परिस्तान को कब्रिस्तान बना दिया है। सारे अस्पताल मेरे ही बदौलत मरीजों से भरे पड़े हैं। मैंने इंसान को हैवान बना दिया है। चारों ओर मेरा ही बोलबाला है। <laughs>
हे क्रूर दानव, कमजोर मानव गुर्रा रहा है। तेरे राज्य का अब अंत आ चुका है। तेरे पापों की अब अति हो चुकी है। अति के बाद अब तेरा अंत निश्चित है।
<laughs> अरे नादान बालिके, तू नहीं जानती, लोग मुझे जान से भी ज्यादा प्यार करते हैं। मेरे न मिलने पर वह बेचैन हो जाते हैं।
पान, शराब, तंबाकू, सिगरेट, ड्रग्स, ये सब मेरे ही साथी है। मेरे साथियों।
काबू, मैं ही सबसे ज्यादा प्रसिद्ध हूँ, समझा क्या? मुझे हर गली, हर नुक्कड़ पर बड़े ही सस्ते दामों में कोई भी हासिल कर सकता है बड़ी आसानी से। इसलिए तो छोटे बच्चे भी मेरे चंगुल में फंस गए। ये दादा, और सुनना, मैंने सभी के गालों को गला कर जबड़ों को ऐसा चीर कर रख दिया है जो मानव अपने मुख में अन्न का निवाला भी नहीं डाल पाते। जानते हो क्या सभी, मुझसे होने वाली मृत्यु की संख्या के कारण आज सारे विश्व में भारत का नाम तीसरे स्थान पर है। जवानों के चेहरों की रौनक बुढ़ापे में बदल दी मैंने। तेरे लिए मलू क्या, मर रहा मैं अपने लिए।
हो खाई के वाला, खुली जाए बंद अकल का ताला, फिर तो ऐसा करे धमाल, सीधी करते सबकी चाल। हो छोरा, हो छोरा, हो छोरा, गंगा किनारे।
मैं हूँ चांद, मैं भी कोई कम नहीं हूँ, ले लेता हूँ सबकी जान। दिखने में तो हरा, थूकने में हो जाता हूँ लाल। आज सारे भारत में ऐसा कोई कोना नहीं मिलेगा जहां मेरी पिचकारी का रंग न लगा हो। प्लेटफार्म हो या सड़क, ऑफिस हो या बड़े बड़े टावर, सभी मेरे रंग में रंगे हुए हैं। मेरी उपस्थिति के बिना मंगल कार्य का भोजन भी अधूरा रह जाता है। मैंने सभी के मोती जैसे चमकने वाले दांतों को खून जैसा लाल करके मसूड़ों को सड़ाकर पूरी तरह से रख दिया है।
ब्राउन शुगर, ये मेरे ही नाम है। कोई भी स्कूल, कॉलेज मुझसे अछूता नहीं है। मैं सभी जगह गुप्त रूप में व्याप्त हूँ। इंसान मुझे पाकर भी तड़पता है और न पाने पर भी तड़पता है। मुझे प्राप्त करने अच्छे अच्छे इंसान चोरी, लूटमार करने से भी नहीं हिचकिचाते। मैं ही हूँ जिसने कई करोड़पति विद्वानों को रोडपति, लूटपति बना दिया है। हा, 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 हा। हा, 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 हा।
मैं हूँ सीसी सिगरेट, दिखा देता हूँ मौत का गेट। 1.5 इंच की जबान आज हमारी गुलाम है। आज के इस फैशन के युग में युवा, युवतियां, नायक, नायिकाएं मेरा ही इस्तेमाल करना अपनी शान समझते हैं। हुक्का, बीड़ी, सिगार, ये सब मेरे ही नाम है। मैंने सभी के फेफड़ों को काला कोयला और नाक को फैक्ट्री की चिमनी बना दी है। टीबी, गले का कैंसर, फेफड़ों का कैंसर, ये सब मेरे कारण ही दिन दुगनी रात चौगुनी वृद्धि करते जा रहे हैं।
हे मानव, तुम क्या सोच रहे हो? हमारे पूर्वज देवी देवताएं, जिनके मंदिर में आज तक भी ऐसी अपवित्र वस्तु ले जाना भी पाप समझते हैं, उन घिन वस्तुओं को ग्रहण करना क्या तुम्हें शोभा देता है? सारे जगत में बुद्धिमान गिने जाने वाले मानव, क्या यही तेरी बुद्धिमानी है? क्या तू नहीं जानता कि यह जहर कई परिवारों को उद्ध्वस्त कर चुका है, कईयों को अनाथ विधवा बनाने का कारण बना है? क्या इनसे होने वाली बीमारियों का इलाज करने के लिए तुम्हारे पास पर्याप्त धन है? हे मानव, अब भी समय है, जागो, स्वयं को पहचान कर अपने मन का मालिक बन इन व्यसनों को आज इसी वक्त त्याग दो। यही हम बहनों की आपसे नम्र विनंती है। आओ और अपना स्वर्णिम भाग्य जगा लो। अभी नहीं तो कभी नहीं, अभी नहीं तो कभी नहीं।
अवतरित होकर भाग्य विधाता भाग्य हमारे।
ಕಾಡಿತ್ತು, ಕಾಡಲ್ಲಿ ಒಂದು ಮನೆಯಿತ್ತು, ಮುಂಗುಸಿಯೊಂದು ಅಲ್ಲಿತ್ತು, ಮನೆಯನ್ನು ಕಾವಲು ಕಾಯ್ತಿತ್ತು. ಆ ಮನೆಯೊಡತಿ ಗಂಗಮ್ಮ, ತೊಟ್ಟಿಲಲ್ಲವಳ ಕಂದಮ್ಮ, ಮುಂಗುಸಿಯಲ್ಲದೆ ಬೇರೇನು ಮಗುವಿನ ಆಟಕ್ಕೆ ಇಲ್ಲಮ್ಮ. ಮುಂಗುಸಿಯೊಡನೆ ಪ್ರೀತಿಯಲ್ಲಿ, ಕಂದನ ಜೊತೆಗೆ ಪ್ರೇಮದಲ್ಲಿ ಬಾಳುತ್ತಲಿದ್ದಳು ಗಂಗಮ್ಮ. ಮುಂದೇನಾಯಿತು ಕೇಳಮ್ಮ. ಮನೆಯಲ್ಲಿ ನೀರು ಮುಗಿದಿರಲು, ಹೊಳೆಯ ಕಡೆಗೆ ಹೊರಟಿರಲು, ಕಂದನು ಇನ್ನು ಮಲಗಿರಲು, ಮುಂಗುಸಿಯನ್ನು ಕೂಗಿದಳು. ಮನೆಯಲ್ಲಿ ಬೇರೆ ಯಾರಿಲ್ಲ, ಮಗುವಿಗೆ ಯಾರೂ ಜೊತೆಯಿಲ್ಲ, ತೊಟ್ಟಿಲ ಬಳಿಯೇ ಕಾವಲಿರು, ಹೊರಗಡೆ ಎಲ್ಲೂ ಹೋಗದಿರು. ಗಂಗೆಯ ಹೊಳೆಗೆ ಹೊರಟಾಗ
ನನ್ನ ಹೆಸರು ಸುಮತಿ ಎಸ್ ರುದ್ರ ಅಂಥೇಳಿ. ನಾನು ಸರ್ಕಾರಿ ಹಿರಿಯರ ಪ್ರಾಥಮಿಕ ಶಾಲೆ ಬಕ್ಚೋಡಿಯ ಮುಖ್ಯಗುರು ಇದ್ದೀನಿ. ಇವತ್ತು ನಾವು 28ನೇ ತಾರೀಕಿನಂದು ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಹಾಗೂ ಸುಮಾರು 15 ವರ್ಷಗಳಿಂದ ಸತತವಾಗಿ ಈ ಬಕ್ಕಚೌಡಿ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಾಗಿ ಆಗ್ತಾ ಇರುವಂಥ ಶ್ರೀ ಶಿವಲಿಂಗಯ್ಯ ದೈಹಿಕ ಶಿಕ್ಷಕರಿಗೆ ಇಂದು ಬೀಳ್ಕೊಡುಗೆ ಸಮಾರಂಭವನ್ನು ಜಂಟಿಯಾಗಿ ನಾವು ಇಟ್ಕೊಂಡಿವಿ. ಇಲ್ಲಿ ಸರ್ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಅವರ ಒಂದು ನಿವೃತ್ತಿ ಜೀವನವನ್ನು ಎಲ್ಲ ಮಕ್ಕಳು, ಎಲ್ಲ ಪಾಲಕರ ಸಮ್ಮುಖದಲ್ಲಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಾವು ಇಟ್ಕೊಳ್ಳಲಾಗಿದೆ. ಹಾಗೂ ಶಾಲಾ ವಾರ್ಷಿಕೋತ್ಸವವನ್ನು ಸಹಿತ ಸುಮಾರು ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಮಾಡೋದಿಲ್ಲ ರೀ. ಆದರೂ ನಾನು ನಮ್ಮ ಮಕ್ಕಳಿಗೆ ಒಂದು ಭೇದ ಭಾವ ಆಗಬಾರ್ದು. ಒಂದು ಮನೆಯಲ್ಲಿರುವಂಥ ಮಕ್ಕಳು, ಕೆಲವು ಮಕ್ಕಳು ಪ್ರೈವೇಟ್ ಶಾಲೆಗೆ ಹೋದರೆ ಕೆಲವು ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ತಾರೆ. ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ಅದು ಮಾಡಲ್ಲ, ನಮ್ಮ ಶಾಲೆಯಲ್ಲಿ ಇದು ಮಾಡಲ್ಲ, ಅಲ್ಲಿ ಮಾತೆಯರ ದಿನಾಚರಣೆ ಅಂತೆ, ಕಲರ್ ಡೇ, ಏನೇನೋ ಅವರೆಲ್ಲ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾಯಿರ್ತಾರೆ. ನಮ್ಮ ಮಕ್ಕಳಿಗೆ ಕೀಳರಿಮೆ ಬರಬಾರ್ದು ಅನ್ನುವಂಥ ಉದ್ದೇಶದಿಂದ ನಾನು ಸಾಕಷ್ಟು ರಿಸ್ಕನ್ನು ತೊಗೊಂಡು ಇಲ್ಲಿ ಮುತುವರ್ಜಿ ವಹಿಸಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ SDMC ಅವರು SDMC ಅಧ್ಯಕ್ಷರಂತೂ ನಮಗೆ ಸಾಕಷ್ಟು ಬೆಂಬಲವನ್ನು ನೀಡ್ತಾ ಇದ್ದಾರೆ ಶ್ರೀ ಮಹೇಶ್ ಪಾಟೀಲ್ ಅಂತ. ಹೀಗೆ ನಾವೆಲ್ಲ ಕೂಡಿ ಒಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮಕ್ಕಳು ಭಾಳ ಖುಷಿಯಾಗಿ, ಈ ಮಕ್ಕಳ ಒಂದು ಕಣ್ಣಲ್ಲಿರುವಂಥ ಖುಷಿ ನಾವು ಎಲ್ಲೂ ನೋಡೋಕೆ ಸಾಧ್ಯ ಇಲ್ಲ ರೀ. ಅಂಥ ಒಂದು ಖುಷಿನೇ ನನ್ನ ಒಂದು ಖುಷಿ ಅಂತ ತಿಳ್ಕೊಂಡು ನಾವೆಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಆಗಮಿಸಿರುವಂಥ ಎಲ್ಲ ಗ್ರಾಮಸ್ಥರಿಗೂ, ಅಧಿಕಾರಿ ವರ್ಗದವರಿಗೂ, ನಮ್ಮ ಶಿಕ್ಷಕರಂಥ ದೈಹಿಕ ಶಿಕ್ಷಕರ ಒಂದು ಸಹಪಾಠಿ ಗೆಳೆಯ ಬಳಗದವರಿಗೂ, ಪ್ರತಿಯೊಬ್ಬರಿಗೂ ನಾನು ನನ್ನ ವೈಯಕ್ತಿಕವಾಗಿ ನಮ್ಮ ಶಿಕ್ಷಕ ವೃಂದದ ಪರವಾಗಿ ಹಾಗೂ ನಮ್ಮ SDMCಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಇಲ್ಲಿ ಒಂದರಿಂದ ಎಂಟನೇ ತರಗತಿಗೆ 168 ಮಕ್ಕಳು ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ವರ್ಷ ನಾವು ಬೈಲಹೊಂಗಲ್ ಅಂತ ದ್ವಿಭಾಷಾ ಶಾಲೆ ಅಂತೇಳಿ ಇಂಗ್ಲೀಷ್ ಭಾಷೆಯ ಒಂದು ಶಾಲೆಯನ್ನು ಸಹಿತ ನಾವು ತೆರೆದಿದ್ದೀವಿ. ಮಕ್ಕಳು ಬಹಳ ಖುಷಿಯಾಗಿ ಶಾಲೆಗೆ ಬರ್ತಾರೆ ಹಾಗೂ ಸರ್ಕಾರದ ಒಂದು ಯೋಜನೆಗಳಾದಂಥ ಎಲ್ಲ ಯೋಜನೆಗಳನ್ನು ಮುಟ್ಟಿಸುವಲ್ಲಿ ನಾವು ಸಫಲರಾಗಿದ್ದೀವಿ. ಮತ್ತು ಯೋಜನೆಗಳಂತೂ ಮಕ್ಕಳು ಶಾಲೆಗೆ ಸಹಿತ ಬರ್ತಾ ಇದ್ದಾರೆ. ಹಾಂ, ಪ್ರಾರಂಭ ಆಗಿದೆ. ಈ ಒಂದನೇ 24, 25ನೇ ಸಾಲಿಗೆ ಒಂದನೇ ತರಗತಿ ಒಂದು ಪ್ರಾರಂಭ ಮಾಡೀವಿ. ಮುಂದೆ ಓನ್ಲಿ ಒಂದನೇ ತರಗತಿ ಮಾತ್ರ. ಮುಂದಿನ ವರ್ಷಕ್ಕೆ ಎರಡನೇ ತರಗತಿ ಆಗ್ತದೆ. ನನ್ನ ಹೆಸರು ಸುಮತಿ ಎಸ್ ರುದ್ರ ಅಂಥೇಳಿ, ಮುಖ್ಯ ಗುರುಗಳು.
ನನ್ನ ಹೆಸರು ಶಿವಲಿಂಗಯ್ಯ ಸ್ವಾಮಿ, ದೈಹಿಕ ಶಿಕ್ಷಣ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಕ್ಕಚೋಡಿ ಇಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಇವತ್ತೇ ವಯೋನಿವೃತ್ತಿ ದಿವಸದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಕ್ಕಾಗಿ ಎಲ್ಲರಿಗೂ ನನ್ನ ಪರವಾಗಿ ಸ್ವಾಗತ ಕೋರುತ್ತೇನೆ ಹಾಗೂ ಅವರಿಗೆ ನನ್ನ ಪರವಾಗಿ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ಎರಡು ಮಾತುಗಳನ್ನು ಹೇಳುತ್ತೇನೆ. ನಾವು ಇಲ್ಲಿ 15 ವರ್ಷ ಸೇವೆಯನ್ನು ಪೂರೈಸಿದ್ದೇನೆ. ಒಟ್ಟು ಸೇವೆ 29+ ಸೇವೆಯನ್ನು ಸಲ್ಲಿಸಿದ್ದೇನೆ. ಮೊದಲು ಬೇಮುಖೇಡದಲ್ಲಿ ಪ್ರಥಮವಾಗಿ ಸೇವೆ ಸಲ್ಲಿಸಿದ್ದು ಬೇಮುಖೇಡ. ಎರಡನೇ ಸಲ ಸೇವೆ ಇಲ್ಲಿ ನಮಗೆ ವರ್ಗಾವಣೆಯಾಗಿ ಬಂದಂಥ ನಂತರ ಬಕ್ಚೋಡಿಯಲ್ಲಿ ಎರಡೇ ಸ್ಕೂಲಲ್ಲಿ ನನ್ನ ಸೇವೆಯನ್ನು ಪೂರ್ಣಗೊಳಿಸಿದ್ದೇನೆ. 2009ರಲ್ಲಿ ಜೂನ್ 23ರಂದು ಸೇವೆಗೆ ಹಾಜರಾಗಿದ್ದೇನೆ.
ಈಗ ಸರ್ಕಾರಿ ಸ್ಕೂಲ್ಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಬಹಳಷ್ಟು ಸಮಸ್ಯೆಗಳು ಇರ್ತವೆ ಸರ್.
ಸಮಸ್ಯೆ ಮಾಡಿಕೊಂಡ್ರೆ ಅಷ್ಟೇ ಸಮಸ್ಯೆ ಇವೆ. ನನಗರ 30 ವರ್ಷ ಸರ್ವೀಸದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಯಾಕಂದರೆ ಎಲ್ಲದೂ ನಮ್ಮ ಸಹಕಾರ ಭಾಳಷ್ಟು, ನಾವು ಎಷ್ಟು ದುಡಿಯೋರು ಕರೆಕ್ಟ್ ಇರಬೇಕು, ಕಾಯಕ ಯೋಗಿ ಕರೆಕ್ಟ್ ಇದ್ದರೆ ಮಾತ್ರ ಎಲ್ಲರೂ ಸಹಕಾರ ಮಾಡ್ತಾರೆ. SDMಸಿದವರು, ಪಂಚಾಯತ್ದವರು ಹಾಗೂ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು ಸಹಿತ, ಮುದ್ದು ಮಕ್ಕಳು ಸಹಿತ ನಮಗೆ ಸಹಕಾರ ಮಾಡ್ತಾರೆ. ಅದಕ್ಕಾಗಿ ಸೇವಾ ಅವಧಿಯಲ್ಲಿ ನನಗೆ ಯಾವುದೂ ತೊಂದರೆ ಅನಿಸಿಲ್ಲ ಇಲ್ಲಿವರೆಗೆ. ಮಕ್ಕಳ ಸಂಖ್ಯೆ ನಮ್ಮಲ್ಲಿ ಕಮ್ಮಿ ಇಲ್ಲ, ಯಾವಾಗೂ ಕಮ್ಮಿ ಆಗಿಲ್ಲ, ಬೇಕಾದಷ್ಟಿದೆ. ಮತ್ತು ಅದಕ್ಕಂತ ಇಂಗ್ಲೀಷ್ ಮೀಡಿಯಮ್ ಇದೆ, ಕಲಿಸಂಥ ಮುತ್ತು ರತ್ನ ಅಂತ ಶಿಕ್ಷಕರಿದ್ದಿದ್ದಾರೆ ನಮ್ಮಲ್ಲಿ ಭಾಳಷ್ಟು. ಒಬ್ಬರು ಅವ್ರ ಹೆಸರು ಹೇಳಬೇಕಾದ್ರೆ ಭಾಳ ವರ್ಣನೆ ಮಾಡೋ ಸಾಲದಲ್ಲೂ ಇಡೀ ಜ್ಞಾನನೇ ಸರ್ಕಾರಿ ಶಾಲೆಯಲ್ಲಿದೆ. ದುನಿಯಾದ PhD, ದುನಿಯಾದ ಡಿಗ್ರಿ, ದುನಿಯಾದ ಡಬಲ್ ಡಿಗ್ರಿದವರು ಎಲ್ಲ ಒಳ್ಳೆ ಸೇವೆ ನಿವೃತ್ತಿ ಆದವರು. ಇಲ್ಲಿ ಮಾಡಿದಂಥ ಒಬ್ಬ ಶಿಕ್ಷಕ, ನಮ್ಮ ಆತ್ಮೀಯ ಸಹೋದ್ಯೋಗಿ, ಒಬ್ಬ ಡಿಗ್ರಿ ಕಾಲೇಜ್ ಲೆಕ್ಚರಾಗಿ ಹೋಗಿದ್ದು ನಮಗೆಲ್ಲರಿಗೂ ಭಾಳಷ್ಟು ಹೆಮ್ಮೆ ಇದೆ. ಶಿವಕುಮಾರ್ ಬೆಳಕುಣಿ ಅವರು ಸರ್ ಅವರು ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಸುಮ್ಮನ ಅಂತ ಹೇಳಿದ್ರೆ ಅವತ್ತು ಎಷ್ಟು KPSC selection ಹುಡುಗವ. ಭಾಳಷ್ಟು ಖುಷಿಯಾಗಿದೆ ನನಗೆ, ಅಭಿ ಭಾಳಷ್ಟು ಖುಷಿಯಾಗಿದೆ. ಈಗ ನಾವು ನಮ್ಮ ದೈಹಿಕ ಶಿಕ್ಷಣ ವಿಷಯದ ಶಿಕ್ಷಕರು. ನಾವು ಎಲ್ಲ ಪರವಾಗಿ ಅದು ಯೋಗ ಮತ್ತು ಆರೋಗ್ಯ ಶಿಕ್ಷಣ ಹರೊಂದು ಕ್ರೀಡೆಯಲ್ಲಿ ವಿಷಯವನ್ನು ಹೇಳಿ ಹಾಗೂ ಮಕ್ಕಳಿಗೆ ತಿಳಿಯನ್ನು ಹೇಳಿ, ಶಿಸ್ತು ಪಾಲನೆ ಮತ್ತು ವ್ಯಾಯಾಮ ಹಾಗೂ ದಿನನಿತ್ಯ ಆಹಾರ ಬಗ್ಗೆ, ಪರಿಸರ ಮಾಲಿನ್ಯದ ಬಗ್ಗೆ ಹಾಗೂ ನನ್ನ ವೃತ್ತಿಯಲ್ಲಿ ಬೆಂಗಳೂರು ಕಡೆ ಇದ್ದರೆ ಭೀ ಸಹಿತ ರಾಜ್ಯಮಟ್ಟದವರೆಗೆ ಹೋಗಿ ಬಂದಿದ್ದೇನೆ. ಮತ್ತು ಹಾಗೂ ಇಲ್ಲಿ ಬೊಬ್ಚಡಿ ಶಾಲೆಗೆ ಬಂದ ಮ್ಯಾಗಲೂ ನನ್ನ ಮಕ್ಕಳಿಗೆ ನಾನು ರಾಜ್ಯಮಟ್ಟದವರೆಗೆ, ಹುಬ್ಬಳ್ಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದವರೆಗೆ ನನ್ನ ಸೇವೆಯನ್ನು ಮಾಡಿದ್ದೇನೆ. ಮಕ್ಕಳಿಗೆ ಕರ್ಕೊಂಡು ಹೋಗಿದ್ದೇನೆ. ಊರಿನ ಗಣ್ಯ ವ್ಯಕ್ತಿಗಳು ಹಾಗೂ ನನ್ನ ಆತ್ಮೀಯ ನನ್ನ ಕುಟುಂಬದ ಸಹೋದ್ಯೋಗಿಗಳು, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಇವರನ್ನು ನೋಡಿ ಬಹಳಷ್ಟು ಖುಷಿ ಪಡ್ತಾ ಇದ್ದೀನಿ ನಾನು. ಯಾಕಂದ್ರೆ ನನ್ನ ಕುಟುಂಬದಸ್ಥರು ಸಹಿತ ನಂಗೆ ಬಹಳಷ್ಟು ಬೆಂಬಲ ಇದೆ. ಸಮಯ ಪಾಲನೆ ಹಾಗೂ ಶಿಸ್ತಿನಾಗಿ ಎಲ್ಲರೂ ನನ್ನ ಸಹಕಾರದಿಂದ ನಾನು ಇಲ್ಲಿವರೆಗೆ ಬಂದಿದ್ದೇನೆ.